ಅದು ಡಿಫ್ರೆಂಟ್ ಸ್ಟೋರಿ ಲೈನ್ ಅಪ್. ಓಕೆ, ನೋಡ್ಬೋದು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಡಿಫ್ರೆಂಟ್, ಚೆನ್ನಾಗಿದೆ.
ಹೇಗಿತ್ತು ಮೂವಿ?
ಕರ್ಕೊಂಡು ಹೋಗ್ತೀವಿ. ಒಂದು ಒಂದು ಯಾವುದೋ ಒಂದು ಡಿಫ್ರೆಂಟ್ ಒಂದು ಕತೆ ಕತೆನ ಕಾದಂಬರಿನ ಅಥವಾ ಒಂದು ಡಿಟೆಕ್ಟಿವ್ ಸ್ಟೋರಿನ ಅದೇನೋ ಒಂದು ವಿಚಿತ್ರವಾದ ಒಂದು ಕತೆ ಓದ್ದಂಗೆ ಆಯಿತು. ಆ ಜರ್ನಿ ತುಂಬ ಚೆನ್ನಾಗಿದೆ. ಕಡೆಯಲ್ಲಿ ಇನ್ನೂ ಮುಗೀತು ಅಂತ ಅಂದ್ಕೊಂಡ್ರೆ ಇನ್ನೊಂದು ಸೆಕೆಂಡ್ ಪಾರ್ಟಿಗೆ ಬೇರೆ ಡೇಟ್ ಕೊಟ್ಟಿದ್ದಾರೆ. ವಿಜುವಲೈಸೇಷನ್ ಸೂಪರ್ ಆಗಿದೆ, ಮ್ಯೂಸಿಕ್ ಆಸಮ್ ಆಗಿದೆ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಬಟ್ ಕನ್ನಡದಲ್ಲಿ ಈ ಥರದೊಂದು ಸಿನಿಮಾ ನೋಡಿರಲ್ಲ, ಮೊದಲನೇ ಸತಿ ನೋಡ್ತಾ ಇದ್ದೀನಿ. ಇಡೀ ಚಿತ್ರತಂಡಕ್ಕೆ ಶುಭಾಶಯಗಳು. ಈ ಪಿಕ್ಚರ್ದು ಆ್ಯಕ್ಚುಲಿ ನಮ್ದು ಅಲ್ಲಿ ಶೂಟಿಂಗ್ ನಡೆದಿತ್ತು ಆಫೀಸಲ್ಲಿ. ಆವಾಗ ಒಂದಷ್ಟು ಸೀನ್ಗಳನ್ನ ನೋಡಿದ್ದೆ. ತುಂಬ ಅದ್ಭುತವಾದ ಪಿಕ್ಚರ್ ಆಗುತ್ತೆ, ತುಂಬ ಚೆನ್ನಾಗಿದೆ ಅಂತ ಒಂದು ಸ್ವಲ್ಪ ಮಾತ್ರ. ಬಟ್ ಯಾವಾಗ ಇಡೀ ಪಿಕ್ಚರ್ ನೋಡಿದೆ, ಇನ್ನೂ ಹ್ಯಾಂಗ್ ಓವರಿಂದ ಈಚೆ ಬರೋದಕ್ಕಾಗ್ತಿಲ್ಲ. ಅದ್ಭುತವಾದ ಪ್ರಯತ್ನ, ಒಳ್ಳೇದಾಗಲಿ. ಸಮರ್ಥ್, ಕಂಗ್ರ್ಯಾಚುಲೇಷನ್. ಆ್ಯಂಡ್ ಇಡೀ ಟೀಮ್ಗೆ ಒಳ್ಳೇದಾಗಲಿ.
ನಾವೇ ಒಂದು ಕಾಡಲ್ಲಿ ಟ್ರ್ಯಾಪ್ ಆದಂಗೆ, ನಾವೇ ಆ ಕಾಡೊಳಗೆ ಟ್ರ್ಯಾಪ್ ಆದಂಗೆ, ಆ ಮಳೇಲಿ ಸಿಗಾಕೊಂಡಂಗೆ, ಹ್ಯಾಂಗ್ ಓವರಿಂದ ಈಚೆಗೆ ಬರೋಕ್ಕಾಗ್ತಿಲ್ಲ. ಅಷ್ಟು ಸೂಪರ್ ಆಗೈತೆ, ಅಷ್ಟು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. After Lucia, U Turn, six minus five ಈ ತರ ಸಿನಿಮಾಗಳೆಲ್ಲ ನೋಡಿದ್ಮೇಲೆ ಕನ್ನಡದಲ್ಲಿ ಥರದೊಂದು ಸಿನಿಮಾ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆಲ್ರೆಡಿ ಬುಕ್ ಮೈ ಶೋ ಅಲ್ಲಿ ರೈಟಿಂಗ್ ನೋಡ್ಕೊಂಡೆ ಬಂದೆ, ನೈನ್ ಪಾಯಿಂಟ್ ನೈನ್ ಇದೆ. ಎಲ್ಲ ಮೀಡಿಯಾದಲ್ಲೂ ಎಲ್ಲ ಕಡೆನೂ ಒಳ್ಳೆ ರಿವ್ಯೂಸ್ ಇದೆ. ಸೊ ಇಂಥ ಒಳ್ಳೆ ಸಿನಿಮಾಗೆ ಜನ ಬಂದು ಸಪೋರ್ಟ್ ಮಾಡಿದ್ರೆ ಈ ಥರದ ಇನ್ನೂ ಒಂದಷ್ಟು ಸಿನಿಮಾಗಳು ಬರ್ತದೆ. ಸೂಪರ್ ಇದೆ, kaadumale ಎಕ್ಸ್ಟ್ರಾರ್ಡಿನರಿ ಇದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ. Thank you.
ತುಂಬಾ ಇಷ್ಟಪಡ್ತಾರೆ. ಖುಷಿಯಾಗಿದೆ, ಥ್ರಿಲ್ ಆಗುತ್ತೆ. ಫಸ್ಟಿಂದನೂ ನೋಡ್ತಾ ಇದ್ರೆ ಏನಾಗುತ್ತೆ ಏನಾಗುತ್ತೆ, ನಾವೇ ಅಲ್ಲಿದ್ದೀವಿ ಏನೋ, ಪ್ರೆಸೆಂಟ್ ಅಲ್ಲಿ ನಮ್ದೇ ನಡೀತಾ ಇದೆಯೇನೋ ಆ ಥರ ಅನ್ನೋ ಥರ ಫೀಲ್ ಇದೆ. ಒಳ್ಳೆ ಮೂವಿ, ಚೆನ್ನಾಗಿದೆ, ಇಷ್ಟ.
Thank you.
New ಜನ್ರೇಷನ್ಗೂ ಇಷ್ಟ ಆಗ್ಬೋದು ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ.
ಈ ಕಾಡೊಳಗೆ ಹೋದಾಗ ನಿಜವಾಗಿ ಭ್ರಮೆ ಆಗತ್ತೆ ಥಿಕ್ ಫಾರೆಸ್ಟಲ್ಲಿ. ಅದು ಅದನ್ನ ತುಂಬ ಚಂದ ಎಕ್ಸ್ಪ್ರೆಸ್ ಮಾಡಿದ್ದಾರೆ.
Thank you.
Second half is ತುಂಬ ಚೆನ್ನಾಗಿದೆ.
Thank thank you.
ಇದೆ, ಅದ್ಭುತವಾಗಿ ಬಂದಿದೆ. ಯಾಕಂದರೆ ನಾರ್ಮಲ್ ಈ ಏನು ಫ್ಯಾಮಿಲಿ ಸ್ಟೋರಿ ಇವೆಲ್ಲ ನೋಡಿ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ ಈ ಮೂವಿ. ಒಂದೇ ಥರ ಏಳು ಜನ ಇರ್ತಾರೆ. ನಮ್ಮ ಭ್ರಮೆ ಅದು, ನಮ್ಮ ಭ್ರಮೆಯಲ್ಲಿ ಇರ್ತೀವಿ. ಅದನ್ನ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಮ್ಮ ಸಾಮ್ರಾಟ್ ಸರ್ ಡೈರೆಕ್ಟರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಯಾರು ಸಿನಿಮಾ ನೋಡಿಲ್ಲ ಎಲ್ಲ ಸಿನಿಮಾ ನೋಡಿ. ಇದು ನಾರ್ಮಲ್ ಸಿನಿಮಾ ಥರ ಬಂದು ನೋಡೋಕೆ ಹೋಗ್ಬೇಡಿ. ಏನಂದ್ರೆ ಈಗ ಫ್ಯಾಮಿಲಿ ಥರ ಅಣ್ಣ ತಮ್ಮನ ಸ್ಟೋರಿ, ಅಕ್ಕ ತಮ್ಮನ ಸ್ಟೋರಿ, ಸಾಂಗು, ಫೈಟಿಂಗು ಆ ಥರ ನೋಡೋಕೆ ಹೋಗ್ಬೇಡಿ. ಇದು ನಾವು ಒಂದು ಕಾಡಲ್ಲಿ ತಪ್ಪಿಸ್ಕೊಂಡಂಗೆ ನಮ್ಮ ಭ್ರಮೆಯಲ್ಲಿ ನಮಗೆ ಏನೇನೋ ಸ್ವಲ್ಪ ಭಯಂಕರವಾಗಿ ಹೆದರ್ತೀವಿ. ಒಬ್ಬರೇ ಇದ್ದಾಗ ಎಷ್ಟು ಭಯ ಆಗುತ್ತೆ. ಆ ಒಂದು ಒಂದು ಅಂದ್ರೆ ಏಳು ಜನ ಒಂದು ನಮ್ಮ ಥರನೇ ಒಬ್ರು ಇರ್ತಾರೆ ಅನ್ನೋದು ಒಂಥರ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ನಮ್ಮ ಸಾಮ್ರಾಟ್ ಡೈರೆಕ್ಟ್ರು. ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಒಳ್ಳೆ ರೈಟಿಂಗ್ ಬಂದಿದೆ. ನಮ್ಮ ಏನಂತಾರೆ ಟೈಮ್ಸ್ ಆಫ್ ಇಂಡಿಯಾ ಇರ್ಬೋದು, ಮತ್ತೊಂದಿರ್ಬೋದು, ಟಿವಿ ರೈಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ದಯವಿಟ್ಟು ಸಿನಿಮಾ ನೋಡಿ ಅಂತ ಈ ಮೂಲಕ ಎಲ್ಲರೂ ಕೇಳ್ತಾ ಇದ್ದೀನಿ. All the best cinema team, ಒಳ್ಳೇದಾಗಲಿ.
ಈಗ ನಾನು ಕಾಡಿಂದ ಹೊರಗಡೆ ಬಂದು ಕಾರ್ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗ್ ಫಸ್ಟ್ ಹೋಗ್ಬೇಕು, ಹುಡುಕ್ತಾ ಇದ್ದೀನಿ ಕಾರ್ ಪಾರ್ಕ್. ಯಾಕೆಂದ್ರೆ ಅದು ರೋಡಲ್ಲಿ ಐತೆ, ಅದು ಹುಡ್ಕೊಂಡು ಹೋಗ್ತಾ ಇದ್ದೀನಿ. And I wish all the best the entire team, ಒಳ್ಳೇದಾಗ್ಲಿ. ಆ್ಯಂಡ್ ಏನೋ ವಿನೂತನವಾದ ಒಂದು ಪ್ರಯತ್ನ. ಅಪ್ಪಿತಪ್ಪಿನೂ ಕಾಡ್ಗಂತ ಕಾಡ್ಗೆಲ್ಲ ಹೋಗ್ಬೇಡಿ. ನಮ್ಮ ಮಾದೇಶ್ವರ ಬೆಟ್ಟ ಕಾಡೈತೆ, ವೀರಪ್ಪನಿದ್ ಕಾಡಲ್ಲೂ ಇಷ್ಟಿರ್ಲಿಲ್ಲ. ಅದು ವೀರಪ್ಪನ್ ಇಲ್ದೇರ ಕಾಡಲ್ಲಿ ಹೆಂಗ್ ಹುಡುಕ್ ಮಾಡಿದ್ರು ನಂಗೆ ಗೊತ್ತಾಯ್ತಾ ಇಲ್ಲ. ಆ್ಯಂಡ್ ನಾನು ಈ ಸಮಯದಲ್ಲಿ ಹೀರೋಗೆ ಒಂದು ಮಾತು ಕೇಳ್ತೀನಿ, ಯಾರಾದರೂ ಅಷ್ಟೇ ಕನ್ನಡಿಗರು ಫಸ್ಟ್ ಹೀರೋ ಎಲ್ಲಿದ್ದಾರೆ ಹುಡುಕ್ಬಿಟ್ಟು, ಡೈರೆಕ್ಟರ್ ಅವ್ರು ಹುಡುಕ್ಬಿಟ್ಟು ಕೇಳಿ, ಎಷ್ಟು ಕುಡಿದ್ರು ಖಾಲಿ ಆಗಲ್ಲ, ಆ ಬಾಟ್ಲ್ ಎಲ್ಲಿ ಸಿಗ್ತದೆ ಅಂತ ಕೇಳಿ. ಯಾಕೆ ನಾನು ಲೈಫಲ್ಲಿ ಕುಡಿಯಲ್ಲಪ್ಪ, ನಾನು ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ, ನಾನ್ ವೆಜ್ ತಿನ್ನಲ್ಲ, ನಮ್ದೇನಿರು ಬರೀ ಇದು ಇದು ಅಂದ್ರೆ ನಿದ್ದೆ, ಊಟ, ತಿಂಡಿ ಅಷ್ಟೇ. ಒಳ್ಳೇದಾಗ್ಲಿ ಟೀಮ್ಗೆ. ಅವ ಕುಡಿತ್ಲೇ ಇರ್ತಾನೆ ಇಷ್ಟುದ್ದ ಬಾಟ್ಲಿ ಇಟ್ಕೊಂಡವ, ನೀ ಎಷ್ಟು ಕುಡಿದ್ರು ಖಾಲಿ ಆಗಲ್ಲ, ಅದು ಎಂತದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಏಳು ದಿನ ಖಾಲಿ ಆಗದ್ ಕುಡಿದೇ ಇದ್ದಾನೆ ಅಂದ್ರೆ ಅವ ಅದು ನಂಗೆ ತಲೆ ಕೆಟ್ಟೋಯ್ತು, ಅದು ಎಲ್ಲಿ ಅಂತ ಫಸ್ಟ್ ಅದು ಹುಡುಕ್ಬೇಕು. ಆಮೇಲೆ ಇಲ್ಲಿಂದ ಮನೆಗೆ ಹೋದ್ಮೇಲೆ ಹೊರಗಡೆ ಹೋದ್ಮೇಲೆ ಆ, ಈ ಕಾಡು ಮಳೆಯಿಂದ ಹೊರಗಡೆ ಬಂದ್ಮೇಲೆ ಕಾರ್ ಹುಡುಕ್ಬೇಕು. ಪಾಪ ಅಲ್ಲಿ ಹೀರೋಯಿನ್ ಅವ ಅವಳು ರೋಡ್ ಹುಡುಕ್ಲೇ ಇರ್ತಾಳವ, ಎರಡು ಅವರ್ ಹುಡುಕಿದ್ಲು ರೋಡು, ಅವಳಿಗೆ ಸಿಕ್ಕಿಲ್ಲ. ನನಗೆ ಈಗ ಇಳಿದ ತಕ್ಷಣ ಕಾರ್ ಪಾರ್ಕಿಂಗ್ ಕಾರ್ ಹುಡುಕ್ಬೇಕು ನಾನು. ಏ ಕೈ ಕೀ ಕೊಡಪ್ಪ ಇಲ್ಲಿ. ಕೊಡೋಣ ಕಾರ್ ಕೀ ಕೊಡೋಣ. ಹ್ಞೂ ಕಾರ್ ಪಾರ್ಕಿಂಗ್ ನಂದೇ ಅಲ್ವಾ ಇದು? ಹ್ಞೂ ನನ್ನ ಕಾರ್ ಕೀ ಇಲ್ಲ ಐತೆ, ಇದನ್ನ ಪಾರ್ಕಿಂಗ್ ಅಲ್ಲಿ ಹುಡುಕ್ಬಿಟ್ಟು ಕಾರ್ ತೆಗಿಬೇಕು ನಾನು, ಆಗ ನಾನು ಸೇಫ್ ಅಂತ ಅರ್ಥ.
ಅಲ್ಲ, ಈಗ ಕಾಡು ಮಳೆ ಹ್ಯಾಂಗೋವರಲ್ಲಿ ಕಾರ್ ಪಾರ್ಕಿಂಗಿಗೆ ಪವ ನೀವು ಪ್ರಥಮ್ ಮಾತ್ರ ಹೋಗ್ತಾರಾ, ಪ್ರಥಮ್ ಜೊತೆ ಇನ್ನೊಂದಷ್ಟು ಕ್ಯಾರೆಕ್ಟರ್ ಕ್ಯಾರಿ ಆಗ್ತಾವ ಅಂತ?
ಇಲ್ಲ, ಆರು ಕ್ಯಾರೆಕ್ಟರ್ ಸಾಯಿಸ್ಬಿಟ್ಟು ಬಂದಿದ್ದೀನಿ. ಇಂಟ್ರೋಲ್ಗೂ ಮುಂಚೆ ಐದು, ಇಂಟ್ರೋಲ್ ಸಮಯದಲ್ಲಿ ಒಂದು, ಇಂಟ್ರೋಲ್ ಮಾಡ್ಬೇಕಾದ್ರೆ ಒಂದ್ಸಲ ಒಂದು, ಒಟ್ಟು ಏಳು ಸಾಯಿಸ್ಬಿಟ್ಟು ಎಂಟನೇದು ಇಲ್ಯೂಷನ್ ಹೋಯ್ತಾ ಇರೋದು.
ಓಕೆ, ಈ ಥರದೊಂದು ಪ್ರಯತ್ನನ ಹೇಗೆ ಜನರಲ್ ಆಗಿ ಫೀಲ್ ಮಾಡೋದು?
ಡೈರೆಕ್ಟರ್ಗೆ ನಾನೊಂದು ಪ್ರೊಡ್ಯೂಸರ್ ಅವರೇ ಅನ್ಸುತ್ತೆ. ನಾನು ಒಂದು ವಿಷಯ ಅಪ್ರಿಷಿಯೇಟ್ ಏನ್ ಮಾಡ್ತೀನಿ ಅಂದ್ರೆ, ಇಂಥ ಇನೋವೇಟಿವ್ ಐಡಿಯಾಗಳು ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅವ್ರು ಮಾಡೋದು ಆಕ್ಚುಲಿ ಒಂದು ಒಳ್ಳೆ ಬೆಳವಣಿಗೆ. ನಿರ್ದೇಶಕರೇ ನಿರ್ಮಾಪಕರೇ ನಿರ್ದೇಶಕರಾಗೋದು. ಯಾಕೆಂದ್ರೆ ಸಾಮಾನ್ಯವಾಗಿ ಕೆಲವು ಚಾಲೆಂಜಸ್ನ ಪ್ರೂವ್ ಮಾಡ್ಬೇಕಾದ್ರೆ ನಿರ್ದೇಶಕರು ನಿರ್ಮಾಣ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಸಿನಿಮಾದ ವಾಸ್ತವಿಕತೆ ಅರಿವಾಗ್ಬೇಕಾಗತ್ತೆ. ಸೊ ಒಂದು ಒಳ್ಳೆ ಪ್ರಯತ್ನ. ಅಂಡ್ ಗೊತ್ತಿಲ್ಲ ಎಲ್ಲಿದೆ ಅಂತ, ಯಾವ ಆಂಗಲ್ ಅವ್ರು ಈ ತರ ಯೋಚನೆ ಮಾಡಿದ್ದಾರೆ ಅಂತ. ಬಟ್ ತಂಡಕ್ಕೆ ಒಳ್ಳೇದಾಗ್ಬೇಕಷ್ಟೆ. ನಾನೇನು ಅಂತ ಹೇಳಿದ್ರೆ, ಆ, ನಾನು ಪ್ರತಿದಿನ ಸಿನಿಮಾ ನೋಡ್ಕೊಂಡೇ ಇರೋದು. ನಾನು ನನ್ನ ಶೂಟು ಇಲ್ಲ ಅಂದ್ರೆ ಶೂಟ್ ನಡೀತಾ ಇದ್ರು ಬ್ರೇಕಲ್ಲಿ ಕೂತ್ಕೊಂಡು ಫಿಲ್ಮ್ ನೋಡ್ತಾ ಇರ್ತೀನಿ. ಈಗ ನಮ್ಮ ಸಿನಿಮಾ ಸೆನ್ಸಾರ್ ಕೆಲಸ ಐತೆ, ಫಸ್ಟ್ ಟೈಪ್ ಇದ್ದೇವ, ಕೂತ್ಕೊಂಡು ಬೇರೆ ಯಾವ ಸಿನಿಮಾ ಐತೆ ಟಕ್ಕನ್ ಎಷ್ಟೊತ್ತಿಗೆ ಹೋಗ್ಬೇಕು ಇದೇ ನೋಡ್ತಾ ಇರ್ತೀನಿ. ನಾನು ಬೇರೆ ಇನ್ನೇನು ಮಾಡಲ್ಲ, ನಾನು ಸ್ಮೋಕ್ ಡ್ರಿಂಕ್ ಯಾವುದು ಮಾಡಲ್ಲ. ಅವ ಕುಡಿತಿರ್ತಾನಲ್ಲ ಹೀರೋ ಒಂದು ಬಾಟ್ಲಿ ಹಿಡ್ಕೊಂಡು ಎಂಟೈರ್ ಸಿನಿಮಾ, ಆ ಥರ ಮಾಡೋದೇ ಇಲ್ಲ. ಸೊ ಒಳ್ಳೇದಾಗ್ಲಿ. ಅಂಡ್ ತಂಡಕ್ಕೆ ಶುಭಾಶಯಗಳು. ಕಾಡು ಮಳೆಗೆ I wish all the best. ಬೇಸಿಗೆ ಕಾಲದಲ್ಲಿ ಬಿಟ್ಟವ್ರೆ, ಮೂರ್ ತಿಂಗಳ ಹಿಂದೆ ಬಿಟ್ಟರೆ ಮಳೆಲ್ಲ ಆರಾಮಾಗಿ ಬಂದು ನೋಡ್ಕೊಂಡು ಮಳೆಲೇ ಮನೆಗೆ ಸೇರ್ಕೊಳ್ಳೋರು. ಮಳೆ ಬತ್ತೈತೆ ಅಂದ್ರೆ ಈಗ ಇವ್ರೇನ್ ಡೈರೆಕ್ಟ್ ಏನ್ ಮಿಸ್ಟೇಕ್ ಮಾಡ್ಬಿಟ್ಟವ್ರೆ ಹೇಳ್ತೀನಿ ಕೇಳಿ. ಇದನ್ನ ಮೂರ್ ನಾಲ್ಕು ತಿಂಗಳಿಂದ ರಿಲೀಸ್ ಮಾಡ್ಬೇಕಾಯ್ತು. ಆಗ ಮಳೆಗಾಲ ಬರೋದು. ಮಳೆಗಾಲದಲ್ಲಿ ವಾಪಸ್ ಅವರು ಎಲ್ಲ ಜನ ಫಿಲಮ್ ನೋಡ್ಬಿಟ್ಟು ವಾಪಸ್ ಮನೆ ತಲುಪಿದ್ರೆ, ಮಳೆ ಅನ್ನೋದು ರಿಯಾಲಿಟಿ ಸಿನಿಮಾದಲ್ಲಲ್ವಾ, ಮನೆ ತಲುಪಿದ್ರೆ ಎಲ್ಲ ಬದುಕವ್ರೆ ಅಂತ ಅರ್ಥ ಅಂತ ಆಗೋದು. ಸೊ ಮಳೆಗಾಲದಲ್ಲಿ ಮಾಡ್ಬೇಕಾಯ್ತು. ಡೈರೆಕ್ಟರ್ ಮಿಸ್ಟೇಕ್ ಮಾಡ್ಬಿಟ್ಟವ್ರೆ, ಅವ್ರಿಗೆ ಹಿಂಗಂದೆ ಅಂತ ಹೋಗಿ ಹೇಳಿ ನಾನು ಹೇಳ್ದೆ ಅಂತ. ಓಕೆ, ಹಾ ಹಾ.
Thank you.
ನಮ್ಮ ಪಾಯಿಂಟ್ ಆಫ್ ವ್ಯೂ ಹೇಳಬೇಕು ಅಂತಂದ್ರೆ, ಸಿನಿಮಾಗಳು ಕಮರ್ಷಿಯಲ್ ಆರ್ಟ್ ಬೇಜಾನ್ ಸಿನಿಮಾಗಳು ಬರ್ತಿರುತ್ತೆ. ಆದ್ರೆ ಈ ಪ್ರಯತ್ನಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ರೆಗ್ಯುಲರ್ ಫಾರ್ಮೆಟ್ ಕತೆ ಬರ್ತಾರೆ ಸರ್, ಒಂದು ಸಾಂಗ್ ಇರುತ್ತೆ, ಫೈಟ್ ಇರುತ್ತೆ, ಹೀರೋಯಿನ್ ಹೀರೋ ಅಂದ ತಕ್ಷಣ ಪ್ರೊಡ್ಯೂಸರ್ ಬಂದ್ಬಿಡ್ತಾರೆ. ಈ ಕತೆ ಡೈರೆಕ್ಟರ್ ಯಾವ ತರ ನರೇಟ್ ಮಾಡಿದ್ರು ಪ್ರೊಡ್ಯೂಸರ್ಗೆ, ಅವರು
ಅವರೇ
ಅವರೇ ಅವರೇ ಪ್ರೊಡ್ಯೂಸರ್ ಸರ್, ಅವರೇ ಪ್ರೊಡ್ಯೂಸರ್.
ನನಗೆ ಒಂದು ಖುಷಿ ಏನು ಅಂದ್ರೆ, ಒಂದೇ ಬಟ್ಟೆ ಒಂದು ಇಪ್ಪತ್ತೈದು ಕಾಸ್ಟ್ಯೂಮ್ ತರಿಸೋರು ಹೀರೋಯಿನ್ಗೆ. ಏಳು ಆಕ್ಟಿಂಗ್ ಅಂದ್ರೆ ಒಬ್ಬೊಬ್ಳಿಗೆ ಎರಡೆರಡು ಮೂರು ಮೂರು, ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಕಾಸ್ಟ್ಯೂಮ್ ತರಿಸ್ಬಿಟ್ಟವ್ರು. ಒಂದೇ ಬಟ್ಟೆ ಹುಡುಕ್ಸಿ ಹೊಲಸೋರಲ್ಲ, ಅಪ್ರಿಷಿಯೇಟ್ ಮಾಡಿ.
ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರ ಡೆಡಿಕೇಶನ್ ತುಂಬಾ ಇಂಪಾರ್ಟೆಂಟ್.
ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಸಂಗೀತ ಅಲ್ಲ?
ಹೌದೌದು ಸರ್, ಸಂಗೀತ
ಒಳ್ಳೊಳ್ಳೆ ಲೊಕೇಶನ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ ತಂಡಕ್ಕೆ. Very good attempt. Good luck.
Thank you sir.
ಒಂದು ಒಳ್ಳೆ ಪ್ರಯತ್ನ, ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಸೈಂಟಿಫಿಕ್ ಥ್ರಿಲ್ಲರ್ ಮೂವಿ ತುಂಬ ಚೆನ್ನಾಗಿತ್ತು. ಲೈಕ್ ಇಂಟರ್ವಲ್ ಆಗೋವರೆಗೂ ನಮಗೆ ತುಂಬ ಕ್ಯೂರಿಯಾಸಿಟಿ ಇತ್ತು, ಏನಾಗ್ಬೋದು ಏನಾಗ್ಬೋದು ಅಂತ. ನಾವು ಫಸ್ಟ್ ಹಾರರ್ ಮೂವಿ ಅಂದ್ಕೊಂಡ್ವಿ, ಆಮೇಲೆ ಥ್ರಿಲ್ಲರ್ ಟರ್ನ್ ಆಯಿತು. ಆಮೇಲೆ ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಡಿಮೆ ಆರ್ಟಿಸ್ಟ್ಗಳಿದ್ರು, ತುಂಬಾ ಚೆನ್ನಾಗಿದೆ. ಮೇಕಿಂಗ್ ಆಗಿರ್ಬೋದು, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಎಡಿಟಿಂಗ್ ಎಲ್ಲನೇ ಅದ್ಭುತವಾಗಿದೆ. ಸೊ ಇಡೀ ತಂಡಕ್ಕೆ ಆಲ್ the very best. ಇನ್ನೂ ಚೆನ್ನಾಗಿ ಹೋಗ್ಬೇಕು movie. All the best.
ಮಾತ್ರ ಸಖತ್ತಾಗಿದೆ ಸರ್. ಅಟ್ಲೀಸ್ಟ್ ಇಬ್ಬರು ಕ್ಯಾರೆ ಎರಡೇ ಕ್ಯಾರೆಕ್ಟರ್ ಇಟ್ಕೊಂಡು ಎರಡೂವರೆ ಅವರ್ ಸಿನಿಮಾದಲ್ಲಿ ಜನಗಳನ್ನ ತೋರ್ಸೋದು ತುಂಬ ಕಷ್ಟ ಸರ್. ತುಂಬ ಸಖತ್ತಾಗೈತೆ. ಹೆವಿ ಸಸ್ಪೆನ್ಸ್ಗೆ ಸಸ್ಪೆನ್ಸ್ ಇದೆ. ಮಳೆ ಅಂತ ಟೈಟ್ಲ್ ಇಟ್ಟರು ಮೂವಿ ಎಲ್ಲ ಆಲ್ಮೋಸ್ಟ್ ಹಿಟ್ ಆಗಿದೆ. ಈ ಕಾಡು ಮಳೆ ಅಂತ ಟೈಟ್ಲ್ ಇಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇದು ಹಿಟ್ ಆಗಿದೆ. ಒಂದು ಸ್ವಲ್ಪ ಜನಗಳಿಗೆ ಗೊತ್ತಾಗ್ಬೇಕಷ್ಟೇ. ಎರಡು ಮೇನ್ ಇಂಪಾರ್ಟೆಂಟ್ ಎಲ್ಲ ಗೊತ್ತಾ ಸರ್, ಎರಡೇ ಎರಡು ಕ್ಯಾರೆಕ್ಟರ್ ಇಟ್ಕೊಂಡು ಇಡೀ ಸಿನಿಮಾದಲ್ಲಿ ಜನ ಕೂರಿಸ್ತಾರಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಸರ್. ಸಖತ್ ಸಸ್ಪೆನ್ಸ್ ಆಗಿದೆ. ದಯವಿಟ್ಟು ಕೈ ಮುಗಿತೀನಿ, ನಾನು ಆರ್ಟಿಸ್ಟು, ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು movie ನೋಡಿ. Thank you sir.
Okay sir, thank you.
ಆ ಕಾರ್ಡ್ ಸೆಲೆಕ್ಟ್ ಮಾಡಿದಾರಲ್ಲ, ನಿಜವಾಗ್ಲೂ ಸರ್, ನನಗೆ ಅದು ಮೂವಿ ನೋಡೋವಾಗಲೇ ಡಗ್ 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 ಅಂತಿತ್ತು. ನಾನು ನನ್ನ ಮಗಂಗೆ ಹೇಳಿದೆ, ಏನು ಹೆದರ್ಕೊಂಬೇಡ, ಏನಾಗಲ್ಲ ಅಂತ. ಒಂದು ನಾಲ್ಕೈದು ಸಲ ನಾನೇ ಬೆಚ್ಚಿ ಬಿದ್ದುಬಿಟ್ಟೆ. ಸಖತ್ತಾಗಿದೆ. ಎಸ್ಪೆಷಲಿ ಅದೇ ರಿಚರ್ಡ್ ಆ ಕಾಮಿಡಿ ಚೆನ್ನಾಗಿದೆ.
ರಿಚರ್ಡ್ ಕ್ಯಾರೆಕ್ಟರ್
ಮತ್ತು ಹೀರೋಯಿನ್ ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಆಲ್ the best. ಸಖತ್ತಾದ ಮೂವಿ, ಎಲ್ಲರೂ ಬಂದು ಒಂದ್ಸಲಿ ನೋಡಿ. ಆ, ಮತ್ತೆ ಫ್ಯಾಮಿಲಿ ಜೊತೆ ಇನ್ನೊಂದ್ಸಲಿ ಬರ್ತೀನಿ. Thank you, all the best.
Cinema ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಸ್ಕ್ರೀನ್. ನಂಗೆ ಮೇಯ್ನ್ ಈ ಸಿನಿಮಾ ಇಷ್ಟ ಆಗಿದ್ದು ಸ್ಕ್ರೀನ್ ಪ್ಲೇ. ತುಂಬ ಅಂದರೆ ತಲೆಗೆ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟಿದ್ದಾರೆ. ಒಂದು ಸಣ್ಣ ಕನ್ಫ್ಯೂಷನ್ ಆದ್ರೂ, ಅಂದರೆ ಈಗ ನೋಡೋರಿಗೆ ನಮಗೇನೆ ಸುಮ್ಮನೆ ನಾವು ಪಾಪ್ಕಾರ್ನ್ ತಿನ್ನೋ ಟೈಮ್ ಹಿಂಗೆ ನೋಡ್ಬಿಟ್ಟು ಹಿಂಗೆ ನೋಡಿದ್ರೆ ಸಿನಿಮಾ ಏನೋ ಬೇರೆ ಆಯಿತು ಅಂತ ಅನ್ಸುತ್ತೆ. ಬಟ್ ಬರೆಯೋರಿಗೆ ಏನಾದ್ರು ಮಿಸ್ ಆಗ್ಬಿಟ್ರೆ ಸಿನಿಮಾನೇ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆ್ಯಕ್ಚುಲಿ ಎಲ್ಲೂ ಕನ್ಫ್ಯೂಸ್ ಮಾಡ್ದಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. Totally screen play cinema. ಕೂತ್ಕೊಂಡು ನೋಡಿದಾಗ, ಅಂದರೆ ಸೀಟ್ ಎಡ್ಜಲ್ಲಿ ನೋಡೋದು ಅಂತ ಹೇಳ್ತಾ ಇರ್ತೀವಿ ಗೊತ್ತಾ ಅವಾಗ, ಆ ಥರದೊಂದು ಸೀಟ್ ಎಡ್ಜಿ ಎಡ್ಜಿ ಕರ್ಕೊಂಡು ಹೋಗಿ ಕರ್ಕೊಂಡು ನೋಡ್ ನೋಡುವಂಥ ಸಿನಿಮಾ. ಭಾಳ ಬ್ಯೂಟಿಫುಲ್ ಮಾಡಿದ್ರೆ. ನಂಗೆ ಬಂತು ಭಾಳ ಇಷ್ಟ ಆಯಿತು. ನಾನು ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದು, ಪ್ರತಿಯೊಬ್ಬರು ಥಿಯೇಟ್ರ್ ಹೋಗಿ ಸಿನಿಮಾ ನೋಡಿ, ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಯಾಕಂತ ಹೇಳಿದ್ರೆ ಈ ಥರ ಸಿನಿಮಾಗಳು ಮತ್ತೆ ಪದೇ ಪದೇ ಬರಬೇಕು. ಯಾವಾಗಲೂ ಅಪರೂಪಕ್ಕೊಂದು ಬಂದರೆ ಆಗಲ್ಲ. ಪದೇ ಪದೇ ರಿಪೀಟ್ ಈ ಥರ ಸಿನಿಮಾಗಳು ಬಂದರೆ, ಈ ಥರ ಸಿನಿಮಾ ಮಾಡೋರು ಜಾಸ್ತಿ ಆದರೆ ಆಡಿಯನ್ಸ್ಗೆ, ಅಂದ್ರೆ ನಾವು ಹಾಲಿವುಡ್ ಸಿನಿಮಾನೆಲ್ಲ ಬೇರೆ ಬಾ ನೋಡ್ತಾ ಇರ್ತೀವಿ. ಅಂದರೆ ನಮ್ಮಲ್ಲಿ ಈ ಥರ ಸಿನಿಮಾಗಳು ಬರಲ್ಲ ಅಂತ. ಈ ಥರ ಬಂದಾಗ ನೋಡಿ ಎನ್ಕರೇಜ್ ಮಾಡಿದ್ರೆ ಇಂಗ್ಲೀಷ್ ಸಿನಿಮಾ ಹೋಗಿ ಜನ ಥಿಯೇಟ್ರಿಗೆ ಹೋಗೋದು ಮಿಸ್ ಆಗುತ್ತೆ. ಅಲ್ಲಿ ಕನ್ನಡ ಸಿನಿಮಾಗಳನ್ನೇ ನೋಡ್ಬೋದು ಅವಾಗ. ಇಲ್ಲಾಂದ್ರೆ ಎಲ್ಲ ಈ ಥರದ ಪಿಕ್ಚರ್ ನೋಡ್ಬೇಕಂದ್ರೆ ನಾವು ಇಂಗ್ಲೀಷ್ ಸಿನಿಮಾ ನೋಡ್ಬೇಕಾಗುತ್ತೆ. ಈ ಥರ ಸಿನಿಮಾಗೆ ಒಂದು ಸಪೋರ್ಟ್ ಸಿಕ್ಕಿದ್ರೆ I think ಎಲ್ಲರೂ ಕನ್ನಡ ಸಿನಿಮಾ ನೋಡ್ತಾರೆ, ಆ ಥರದ ಒಂದು ಫೀಲ್ಗೆ ನೋಡ್ತಾರೆ. ಆ್ಯಕ್ಟರ್ಸ್ I think ಬರೀ ಒಂದು ಇಬ್ಬರು ಆ್ಯಕ್ಟರ್ ನಟರುಗಳನ್ನ ಇಟ್ಕೊಂಡು ಇಡೀ ಸಿನಿಮಾ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಹೋಗೋದಿಲ್ಲ, I think ಭಾಳ ಕಷ್ಟ ಅನ್ಸುತ್ತೆ. ಅದನ್ನು ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಲಾವಿದರು ಅಷ್ಟೇ ತುಂಬ ಅದ್ಭುತ, ಹೀರೋ ಅಥವಾ ಹೀರೋಯಿನ್ ಇಬ್ಬರು ಆಗ್ಬೋದು, ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗಂತೂ ಭಾಳ ಇಷ್ಟ ಆಯಿತು ಸಿನಿಮಾ. ಪ್ರತಿಯೊಬ್ಬ ಕನ್ನಡಿಗರು ಥಿಯೇಟ್ರಿಗೆ ಹೋಗಿ ಹೋಗಿ ಸಿನಿಮಾ ನೋಡಿ ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಯಾಕೆ ಅಂತ ಹೇಳಿದ್ರೆ ಈ ಥರ ಪ್ರಯತ್ನಗಳು ಮತ್ತೆ ಮತ್ತೆ ಆಗಬೇಕು. ನಾವು ಧೈರ್ಯ ಕೊಟ್ಟರೆ ಮತ್ತೆ ಈ ಥರ ನಟರು ಅಥವಾ ನಟಿಯರು ಅಥವಾ ಡೈರೆಕ್ಟರು, ನಿರ್ಮಾಪಕರು, ಮೇನ್ ಆಗಿ ನಿರ್ಮಾಪಕರು ಉಳ್ಕೊ ಈ ಥರ ಸಿನಿಮಾ ಮಾಡೋ ನಿರ್ಮಾಪಕರು ಉಳ್ಕೊಂಡ್ರೆ ಈ ಥರ ಬೇರೆ ಬೇರೆ ಮತ್ತೆ ಮತ್ತೆ ಪ್ರಯತ್ನಗಳಾಗ್ತಿರ್ಬೇಕು. ಈ ಥರ ಪ್ರಯತ್ನಗಳು ಮತ್ತೆ ಮತ್ತೆ ಆಗ್ತಿರ್ಬೇಕು ಖಂಡಿತವಾಗ್ಲೂ. ಪ್ರತಿಯೊಬ್ಬರು ನೋಡಿ ಅಂತ ಹೇಳ್ಕೊತೀನಿ ಸಿನಿಮಾ.
Thank you.
ಎಲ್ರಿಗೂ ನಮಸ್ಕಾರ. kaadumale cinema ಈಗ ನೋಡ್ಕೊಂಬಂದೆ, ಬಹಳ ಚೆನ್ನಾಗಿದೆ. ಎರಡೇ ವಿಷಯ ಹೇಳಬೇಕಂದ್ರೆ ತುಂಬ ವಿಭಿನ್ನವಾಗಿದೆ ಸಿನಿಮಾ. ಆಮೇಲೆ ನಿರ್ದೇಶಕರು ಹೊಸದೇನೋ ಹೇಳಿದ್ದಾರೆ ಈ ಸಿನಿಮಾದಲ್ಲಿ. ಸೊ ನಾನು ಇಲ್ಲಿವರೆಗೂ ಎಷ್ಟು ಸಿನಿಮಾ ನೋಡಿದ್ರು ಕೂಡ ಆ ಸಿನಿಮಾಗೂ ಈ ಸಿನಿಮಾಗೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ಬಹಳ ವಿಚಾರಗಳನ್ನ ಹೇಳಿದ್ದಾರೆ. ಈ ಕಾರಣಗಳಿಗಾದ್ರೂ ಸ ಪ್ರೇಕ್ಷಕರು ಒಂದ್ಸಲ ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲೇ ನೋಡಿ ಕನ್ನಡದ ಸಿನಿಮಾನ. Thank you.
Thank you.
ಈಗಷ್ಟೇ ನಮ್ಮ ಸಮರ್ಥ ಅವರು, ಮಂಜು ಸಮರ್ಥ ಅವರು ಡೈರೆಕ್ಟ್ ಮಾಡಿದ kaadumale ನೋಡಿದೆ. ನಂದು ಅವ್ರದ್ದು ಜರ್ನಿ ನಾನು ಟೂ ತೌಸಂಡ್ ಲೆವೆನ್ ಟ್ವೆಲ್ಲಲ್ಲಿ ಸೀರಿಯಲ್ ಮಾಡ್ತಿದ್ದಾಗ ಅವ್ರು ಕೋ ಡೈರೆಕ್ಟ್ರ್. ಸೊ ಅಲ್ಲಿಂದನೇ ಅವ್ರು ಸ್ವಲ್ಪ ಡಿಫ್ರೆಂಟ್. ಸೀರಿಯಲ್ ಡೈಲಾಗ್ನೇ ಸ್ವಲ್ಪ ಬೇರೆ ಥರ ಹೇಳೋರು. ಸೊ ಈ ಸಿನಿಮಾನು ಅದೇ ಥರ ಇದೆ. ನನಗೇನು ಅನಿಸ್ತು ಅಂದರೆ, ಈ ಓವರಾಲ್ ಈ ಸಿನಿಮಾ ನೋಡಿದಾಗ ನಾವು ಒಂದು ಸೆಟ್ ಆಫ್ ಮೈಂಡಿಗೆ ಸೆಟ್ ಆಗಿದ್ದೀವಿ. ಸೊ ಪೋಸ್ಟರ್ ಹಾಕಿದ್ರೆ ಇವ್ರು ಈ ರೋಲ್ ಮಾಡಿರ್ಬೋದು, ಇವ್ರು ವಿಲನ್ನು, ಇವ್ರು ಕಾಮಿಡಿ, ಈ ಜಾನರು ಅಂತ. ಇದು ಯಾವ ಜಾನರ್ ಅನ್ನೋದು ಹೇಳೋದು ಕಷ್ಟ. ಈ ನೋಲಾನ್ ಸಿನಿಮಾಗಳ ಥರ, ಕ್ರಿಸ್ಟೋಫರ್ ನೋಲಾನ್ ಸಿನಿಮಾಗಳ ಥರ ಒಂದು ಸೈಂಟಿಫಿಕ್ ಮೂವಿ ಥರ ಇದೆ. ಅಂದರೆ ನಾವು ಈ ಆಧ್ಯಾತ್ಮ ಮಾಡೋರು ಹೇಳ್ತಿರ್ತಾರೆ, ಪ್ರಕೃತಿ ಜೊತೆ ಏನಂತಾರೆ, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಬೇಕು, ಬೆಳಗಿನ ಜಾವ ಎದ್ದು ಆಧ್ಯಾತ್ಮ ಮಾಡಿದ್ರೆ ಕನೆಕ್ಟ್ ಆಗುತ್ತೆ, ಯೂನಿವರ್ಸ್ ಹೇಳುತ್ತೆ, ಯೂನಿವರ್ಸ್ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ. ಇದು ನನ್ನ ಪ್ರಕಾರ ಅದೇ ಥರದ ಸಿನಿಮಾ ಇದು. ಅಂದರೆ ನಾವು ಈ ಯೂನಿವರ್ಸಲ್ಲಿ ಈ ಪ್ರಕೃತಿನ ಇಟ್ಕೊಂಡು ಹೆಚ್ಚು ಕತೆಗಳು ಬಂದಿದ್ದಾವೆ. ಈಗ ನಾವು ಪೂರ್ಣಚಂದ್ರ ತೇಜಸ್ವಿ ಅವರು ಕಾಡನ್ನು ಓದಿದ್ರೆ ಅವ್ರು ಏನೇನು ಹೇಳ್ತಾರೆ, ಅದೇನೋ ಕೂಗ್ತಿತ್ತು, ಅದೇನೋ ನೋಡ್ತಿತ್ತು, ನರಿ ನೋಡಿ ನಗ್ತು ಅಂತಾರೆ. ನರಿ ಹೆಂಗ್ ನಗುತ್ತೆ ಗೊತ್ತಿಲ್ಲ ನಮ್ಗೆ, ನಾಯಿ ನಗ್ತು, ನಾಯಿ ಖುಷಿ ಪಡ್ದು ಹೆಂಗ್ ಗೊತ್ತಾಗಲ್ಲ ಅದು. ಸೊ ಆ ರೀತಿ ಒಂದು ಕಾಡನ್ನು ಇಟ್ಕೊಂಡು, ಕಾಡೇ ಒಂದು ವಿಸ್ಮಯ, ಅದಕ್ಕೆ ಎಲ್ಲರೂ ದೇವ್ರ ಕಾಡು ಅನ್ನೋದು. ಸೊ ಆ ಕಾಡನ್ನು ಇಟ್ಕೊಂಡು ಒಂದೆರಡು ಪಾತ್ರ ಇಟ್ಕೊಂಡು, ಅದ್ಯಾವುದೋ ಒಂದು ಸೈಂಟಿಫಿಕ್ ಥಿಯರಿ ಇಟ್ಕೊಂಡು ನಮ್ಮ ನಮ್ಮ ಕರ್ನಾಟಕದ ಕಾಡಲ್ಲೇ ಒಂದು ಅದ್ಭುತವಾದ ಒಂದು ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಇದನ್ನ ನೋಡಕ್ಕೊಂದು ಬೇರೆ ಥಾಟಲ್ಲಿ ಬರಬೇಕು ಥಿಯೇಟ್ರಿಗೆ. ನಾನು ಹೇಳೋದು ರಿಕ್ವೆಸ್ಟ್ ಅಷ್ಟೇ. ಈಗ ಮಾಮೂಲಿ ಸಿನಿಮಾ ಅಲ್ಲ ಇದು, ನಿಮ್ಗೆ ಅರ್ಧ ಗಂಟೆಗೆ ಒಂದು ಹಾಡು ಬರಲ್ಲ, ಇಪ್ಪತ್ತು ನಿಮಿಷಕ್ಕೊಂದು ಫೈಟ್ ಬರಲ್ಲ. ಸೊ ಇದು ಬೇರೆದೇ ಹೇಳುತ್ತೆ, ಬೇರೆದೇ ಮೈಂಡ್ ಸೆಟ್ಟಲ್ಲಿ ಬನ್ನಿ.
ಎಂಜಾಯ್ ಮಾಡಿ ಅನ್ನಲ್ಲ, ನಿಮ್ಮ ತಲೆಗೆ ಒಂದಿಷ್ಟು ಇದು ಬಿಡುತ್ತೆ. ಮೇ ಬಿ ಈ ಥಾಟ್ಸನ್ನು ನಾವೆಲ್ಲೋ ಕಾಡಿಗೆ ಹೋದಾಗ ಅಪ್ಲೈ ಮಾಡ್ಬೋದೇನೋ ಸಿಗಾಕೊಂಡ್ರೆ. ಸೊ ಆ ಥರದ್ದೊಂದು ಸಿನಿಮಾ. ಆಲ್ the best. ನೋಡಿ, ಆ, ಹಾಗೆ ಪ್ರಮೋಟ್ ಮಾಡಿ. ಒಂದೊಳ್ಳೆ ಸಿನಿಮಾ kaadumale.
ಕನ್ನಡದಲ್ಲಿ ಫಸ್ಟ್ ಟೈಮ್ ಇಂಥ ಒಂದು ಮೂವಿ ಬಂದಿರೋದು. ಬಟ್ I am sure ಕನ್ನಡದಲ್ಲಿ ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ಯಾವುದೇ ಲ್ಯಾಂಗ್ವೇಜಸ್ ಅಲ್ಲೂ ಇಂಥ ಒಂದು ಮೂವಿ ಬರೋದು ತುಂಬಾನೇ ಕಷ್ಟ. ಇಂಥ ಒಂದು ಸ್ಪೆಷಲ್ ಕಾನ್ಸೆಪ್ಟ್, ಸಿನಿಮಾಟೋಗ್ರಫಿ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಆ ಒಂದು ಕಥೆ ಆಗಿರ್ಬೋದು, ಥ್ರಿಲ್ ಆಗಿರ್ಬೋದು, everything is very fantastic. So ಈ ಚಿತ್ರವನ್ನ ಯಾರು ಕೂಡ ಮಿಸ್ ಮಾಡದೆ ಆದಷ್ಟು ಬೇಗ ಹೋಗಿ ನೋಡಿ. It's in theatres. Thank you so much.
Silence. ನಾನು ಚಿಕ್ಕಂದಿನಿಂದಲೂ ಮಲೆನಾಡು ಏರಿಯಾದಲ್ಲಿ ಕಾಡಲ್ಲೇ ಬೆಳೆದಿರೋನು. ಈಗ ಮತ್ತೆ ವಾಪಸ್ ಕಾಡಿಗೆ ಹೋಗೋದಕ್ಕೆ ಹೆದರಿಕೆ ಆಗುತ್ತೆ. ಸಿನಿಮಾ ಟೆಕ್ನಿಕಲಿ ಬಹಳ ಚೆನ್ನಾಗಿದೆ. ನಿರ್ದೇಶಕರು, ನಿರ್ದೇಶನ ಮತ್ತು ಕ್ಯಾಮ್ರಾ ವರ್ಕ್, ಮ್ಯೂಸಿಕ್, ಎಡಿಟಿಂಗ್, ಆ್ಯಕ್ಟಿಂಗ್ ಎಲ್ಲವೂ ಚೆನ್ನಾಗಿದೆ. ಕೂತ್ಕೊಂಡು ನೋಡೋ ಥರ ಹಿಡಿದು ಕೂರಿಸುತ್ತೆ. ಒಂಥರ ಇದು ಸೈಂಟಿಫಿಕ್ ಮೂವಿನೂ ಹೌದು, ತಲೆಗೆ ತುಂಬ ಕೆಲಸ ಕೊಡುತ್ತೆ. ನಾವು ಯೋಚನೆ ಮಾಡ್ತೀವಿ, ಇಲ್ಯೂಷನ್, ಹ್ಯಾಲುಸಿನೇಷನ್, ಆಮೇಲೆ ಭ್ರಮೆಗಳು, ಇವೆಲ್ಲ ಇದೆ. ಅದನ್ನು ಅನು ಅನುಭವಿಸಿದಾಗ ಅನಿಸುತ್ತೆ, ಓ ಹಿಂಗಿರ್ಬೋದು, ಹಿಂಗಿರ್ಬೋದು ಅಂತ. ಬಟ್ ಏನಂತಂದರೆ ಹೋದ್ಮೇಲೆ ನಾವು ಸಿನಿಮಾ ಬಗ್ಗೆನೇ ಯೋಚನೆ ಮಾಡ್ಕೊತಾ ಇರಬೇಕಾಗುತ್ತೆ. ಯಾಕಂದರೆ ನಾವು ಸ ಹಾಗೆ ಮೆಂಟ್ಲಿ ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ತೀವಿ. ಸೊ ಭಾಳ ಡಿಫ್ರೆಂಟ್ ಆಗಿದೆ. ಇನ್ನೊಂದು ಇನ್ನೊಂದು ಸರಿ ನೋಡೋಣ ಅನ್ನೋ ಒಂದು ಪರಿಸ್ಥಿತಿಲಿದೆ.
ಟ್ರೈಲರ್ ನೋಡಿದಾಗ್ಲೇ ಅನ್ಸಿತ್ತು ಈ ಮೂವಿ ನೋಡಲೇಬೇಕು, because ಕನ್ನಡದಲ್ಲಿ ಈ ಥರ ಒಂದು ಏನೋ ಎಫೆಕ್ಟ್ ಸೈನ್ಸ್ ಫಿಕ್ಷನ್ ಬರೋದೇ ರೇರು. ಬಟ್ ಇದು ಮಾಡಿದ್ದಾರೆ ಅಂತ ಹೇಳಿ ಅವಾಗಿಂದ ಸರ್ಚ್ ಮಾಡಿದ್ದೆ ಯಾವಾಗ ರಿಲೀಸ್ ಆಗುತ್ತೋ ಏನೋ ಅಂತ ಅಂತ ಹೇಳಿ. ಬಟ್ ಏನೋ ಮಿಸ್ ಆಗೋಯ್ತು ಅಂದ್ಕೊಂಡಿದ್ದೆ. ಇವತ್ತು ಜಸ್ಟ್ ಹಿಂಗೆ ಏನು ರೀಲ್ಸ್ ನೋಡ್ಬೇಕಾದ್ರೆ ಶೇರ್ ಮಾಡಿ ರಿಲೀಸ್ ಆಗಿದೆ ಅಂತ ಗೊತ್ತಾಯ್ತು.
ರೀಲ್ ನೋಡ್ತಾ ಇದ್ದಾಗ ಶೇರ್ ಮಾಡಿ.
ತಕ್ಷಣ ಒನ್ ಅವರಲ್ಲಿ ಒನ್ ಅವರ್ ಬ್ಯಾಕ್ ಬುಕ್ ಮಾಡಿ ಬಂದಿದ್ದು. ಬಟ್ ರಿಲೀಸ್ ಆಗೋದೇನು ತ್ರೀ ಇಯರ್ಸ್ ಗೊತ್ತಿಲ್ಲ, but whatever they have done ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕನ್ನಡದಲ್ಲಿ ಈ ಥರ ಮೂವಿಗಳು ಬರಬೇಕು ಅಂದರೆ ಎಲ್ಲರೂ ಬಂದು ನೋಡಿ, ಫಸ್ಟು ಥಿಯೇಟ್ರಲ್ಲೇ ಬಂದು ನೋಡಿ. ಓ ಟಿ ಟಿಗೆ ಬರುತ್ತೆ ಆಮೇಲೆ ನೋಡೋಣ ಅನ್ನೋ ಥರ ಥಿಯೇಟ್ರಿಗೆ ಬಂದು ನೋಡಿ.
ಆ ಎಫೆಕ್ಟ್ ಗೊತ್ತಾಗತ್ತೆ. ಆ ಥಿಯೇಟರ್ ಬಂದು ನೋಡಿದ್ರೆ effect, then nature, ಆ ಪ್ರೆಸೆನ್ಸ್ ಆಫ್ ಮೈಂಡ್ ಗೊತ್ತಾಗುತ್ತೆ. ಯಾಕಂದರೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನೋಡಬೇಕು ಎಲ್ಲ ಸೀನ್ಗಳು ಎಲ್ಲಿಂದ ಎಲ್ಲಿಗೆ ಲಿಂಕ್ ಇದೆ ಅಂತ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಫಿಲಮ್.
ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಹೊಸ ಪ್ರಯತ್ನಕ್ಕೆ ಒಂದು ಬೂಸ್ಟ್ ಸಿಗುತ್ತೆ. ಜನ ಈ ರೀತಿ ರೆಸ್ಪಾನ್ಸ್ ಕೊಟ್ಟರೆ, ಆಮೇಲೆ
ಸರ್ ಕ್ಯಾಮ್ರಾ ಲುಕ್ ಕೊಡಿ.
ಯಾವ್ದು ನೋಡ್ಬೇಕು?
ಈ ಕ್ಯಾಮ್ರಾ, ದೊಡ್ಡ ಕ್ಯಾಮ್ರಾ.
ಆಯಿತು, ತುಂಬ ಖುಷಿ ಆಗ್ತಾ ಇದೆ. ಆ, ಜನ ಈ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಒಂದು ಹೊಸ ಕಾನ್ಸೆಪ್ಟ್ಗೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರು ಯಾರು ಬಂದಿದ್ದಾರೆ, ಎಲ್ಲರಿಗೂ ಖುಷಿಯಾಗಿದೆ. ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಆ, ಆ, ಮಾತಾಡ್ತಿದ್ದಾರೆ. ಮ್, ಒಂದು ಹೊಸ ಪ್ರಯತ್ನಕ್ಕೆ ಈ ರೀತಿ ಮಾತುಗಳನ್ನ ಕೇಳಿದಾಗ ನಮಗೊಂದು ಆ, ಖುಷಿ, ಅದಕ್ಕಿಂತ ಬೂಸ್ಟ್ ಸಿಗುತ್ತೆ. ಆ, ಏನಾದ್ರು ಹೊಸದನ್ನ ಪ್ರಯತ್ನ ಮಾಡಬೇಕು, ಜನ ಸಪೋರ್ಟ್ ಮಾಡ್ತಾರೆ ಅಂತ ಈಗ ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮಗೊಂದು ಹೊಸ ಅನುಭವ ಆಗುತ್ತೆ. Thank you.
ಸರಿ ಹೇಳಿ.
ನಾನು ಅಷ್ಟೇ ಎಲ್ಲರನ್ನೂ ಕೇಳ್ಕೊಳ್ಳೋದು, ನನಗೂ ತುಂಬ ಖುಷಿ ಆಗ್ತಿದೆ ಇವತ್ತು. ಸೊ ಎಲ್ಲ ಸೆಲೆಬ್ರಿಟಿಗಳು ಬಂದು ಸಿನಿಮಾ ನೋಡಿದ್ದಾರೆ, ಆ, ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಸಿನಿಮಾ ಬಗ್ಗೆ. ಸೊ ಇದೇ ಎಲ್ಲ ಜನಗಳಿಗೂ ರೀಚ್ ಆಗಿ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ. ಸೊ ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಓಕೆ ಸರ್, ಪ್ರಥಮ್ ಅವ್ರು ಕೇಳ್ತಾ ಇದ್ರು, ಅದು ಎಣ್ಣೆ ಬಾಟ್ಲಿ ಖಾಲಿ ಆಗಲ್ಲ ಅಂತ, ಎಲ್ಲಿ ಸಿಗುತ್ತೆ?
ಇಲ್ಲ ಸರ್, ಯಾವ ಬಾಟ್ಲಿ?
ಅಕ್ಷಯ ಪಾತ್ರೆ ಸರ್, ಎಣ್ಣೆ ಅಲ್ಲ ಸರ್, ವಾಟರ್.
ಬಾಟಲ್ ಸರ್ ಅದು.
ಬಾಟಲ್.
ಸರ್, ಪಾತ್ರೆ ಆಗಲ್ಲ, ಅದು ಬಾಟ್ಲ್.
ಅರ್ಥ ಆಗ್ಲಿ ಅಂತ ಹೇಳಿದೆ, ಅಕ್ಷಯ ಪಾತ್ರೆ. ಬೇರೆ ಇನ್ನೇನಾರು ಕೇಳಿದ್ರೆ?
ಎಷ್ಟು ಥಿಯೇಟರ್ ಇದೆ ಸರ್ ಸದ್ಯಕ್ಕೆ ಈಗ? ಹೆಂಗ್ ರನ್ ಆಗ್ತಿದೆ?
ಸದ್ಯಕ್ಕೆ ಒಂದು ನಲವತ್ತೈದರಿಂದ ಐವತ್ತು ಥಿಯೇಟ್ರಲ್ಲಿ ಇದೆ ಸರ್. ನಾವು ಅಂದ್ರೆ ಹೊಸ ಅಟೆಂಪ್ಟ್ ಕತೆ ಅಲ್ವಾ, ಸ್ವಲ್ಪ ಕಡಿಮೆ ಥಿಯೇಟ್ರಲ್ಲೇ ಇದು ಮಾಡ್ಕೊಂಡಿದ್ದೀವಿ. ಸೊ ಜನ ನೋಡೋಕೆ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಇನ್ನು ಮುಂದೆ ಥಿಯೇಟ್ರ್ ಇದಾಗ್ಬೋದು.
ಓಕೆ, ಥಿಯೇಟರ್ ಕಡೆಯಿಂದ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಅವರು?
ಸರ್, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಥಿಯೇಟ್ರು, ಪೇಪರು, ಪ್ರೆಸ್, ಮೀಡಿಯಾದವರು ಎಲ್ಲರೂ ತುಂಬ ಚೆನ್ನಾಗಿದೆ, ಹೊಸ ಕತೆ ಇದು ಅಂತಲೇ ಮಾತಾಡ್ತಿದ್ದಾರೆ. ಡೈರೆಕ್ಷನ್ ಬಗ್ಗೆ ಆಗಿರ್ಬೋದು, ಆಕ್ಟರ್ಗಳ ಬಗ್ಗೆ ಆಗಿರ್ಬೋದು, ಅದೊಂದು ತುಂಬ ಖುಷಿ ಇದೆ. ಸೊ ಎಲ್ಲ ಪಾಸಿಟಿವ್ ಆಗಿದೆ. ಸೊ ಜನ ಬಂದು ಸಿನಿಮಾ ನೋಡ್ಬೇಕಷ್ಟೇ.
ಸರ್, ಮುಂದಿನ ವಾರ ತುಂಬಾ ಸಿನಿಮಾಗಳು ರಿಲೀಸ್ ಇದೆ, ನಿಮಗೆ ಗೊತ್ತು.
ಹೌದು.
ಮತ್ತೆ ಹೇಗೆ ಥಿಯೇಟರ್ ಸೆಟಪ್ ಹೇಗೆ ಮಾಡ್ತೀರಾ?
ಇದೆ ಸರ್, ನೋಡೋಣ. ಒಳ್ಳೆ ಸಿನಿಮಾನ ಜನ ನೋಡೇ ನೋಡ್ತಾರೆ. ಸೊ ಮುಂದಿನ ವಾರನೂ ಕ್ಯಾರಿ ಆಗುತ್ತೆ, ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಎಲ್ಲ ಸಿನಿಮಾದವ್ರಿಗೂ ಇದೇ ನಂಬಿಕೆ ಇರುತ್ತೆ, ನಮಗೂ ಅದೇ ನಂಬಿಕೆ ಇದೆ ಅಷ್ಟೇ.
Okay, thank you sir, all the best.
Thank you sir, thank you.